M K M K marketing ಅಂತ ನೋಡಿ ಗಿಫ್ಟ್ ಐಟಮ್ಸ್ಗೆ.
Marketing.
ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಮದುವೆ ಮನೆಗೆ ಬೇಕಾಗುವಂತಹ ಗಿಫ್ಟ್ ಗಿಫ್ಟ್ ಐಟಮ್ಗೋಸ್ಕರ ಒಂದು ಸ್ಮಾಲ್ ಅಂಗಡಿಗೆ ಹೋಗಿದ್ವಿ. ಸ್ಮಾಲ್ ಅಂಗಡಿ ಆದರೂ ತುಂಬ ರೀಸನಬಲ್ ಆಗಿ ಕೊಟ್ಟರು. ನೀವು ನೋಡಿ.
ಇದೆಷ್ಟು ಹೇಳಿ? Six fifty. ಇದು ದೇವ್ರದ್ದು
ನೂರ ಎಂಬತ್ತು.
ಒನ್ ಏಯ್ಟಿ ರುಪೀಸ್ ಇದು.
ನೋಡಿ, ಗಿಫ್ಟ್ ಐಟಮ್ಗೆ ಬೇಕಾಗಿರುವಂತಹ ಐಟಮ್ಗಳೆಲ್ಲ ಒಂದೇ ಅಂಗಡಿನಲ್ಲಿ ಸಿಗುತ್ತೆ. ಅಡ್ರೆಸ್ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲಿ, ರಾಜಾ ಮಾರ್ಕೆಟಲ್ಲಿ ಸೆಕೆಂಡ್ ಗೇಟಲ್ಲಿ ಇರೋದು ಒಂದು ಸ್ಮಾಲ್ ಅಂಗಡಿ. ಯಾರಾದರೂ ಹೋಗೋರಿದ್ರೆ ಆ ಕಡೆ ಹೋಗಿ ಪರ್ಚೇಸ್ ಮಾಡಿ.
ಈ ತೋರಣ ಎಷ್ಟಾಗುತ್ತೆ?
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಹಾಂ, ಫೋರ್ ಹಂಡ್ರೆಡ್.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಇದು
ಅದು ಕಮ್ಮಿ, twenty rupees.
Twenty rupees ನೋಡಿ. ಇದು ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ. ಇದು ಟ್ವೆಂಟಿ ರುಪೀಸ್. ಎಲ್ಲ ಗಿಫ್ಟ್ ಐಟಮ್ಸ್ ಇದೆಲ್ಲ. ನಿಮ್ಮ ಹೆಸರು ಹೇಳ್ಬಿಡಿ.
Nathu Singh, M K marketing.
Nathu Singh ಅಂತ. Okay, ಹೋಲ್ಸೇಲ ರಿಟೇಲ್ ಎರಡೂ ಇದೆಯಾ?
Wholesale retail ಎರಡು.
ಓಕೆ ಓಕೆ. ಇವರೇ ಈ ಬಾಕ್ಸ್ ಎಷ್ಟು ಹೇಳಿ?
ನೂರ ಮೂವತ್ತು.
Hundred and twenty. ಇದು
ಹತ್ತು ರೂಪಾಯಿ, ಟೆನ್ ರುಪೀಸ್.
ನೋಡಿ ಟೆನ್ ರುಪೀಸ್. ಇದು ತುಂಬ ಚೆನ್ನಾಗಿದೆ ಐಟಮ್ಸ್.
ಹ್ಞೂ
ಬಂದು ರಾಜ ಮಾರ್ಕೆಟ್ ಪಕ್ಕದಲ್ಲೇ ಇದೆ, ಸೆಕೆಂಡ್ ಗೇಟಲ್ಲಿ.
ಸೆಕೆಂಡ್ ಗೇಟ್
ಕಡಿಮೆಗೂ ಮಾಡಿ ಕೊಡ್ತಾರೆ, ಬಂದು ತಗೊಂಡು ಹೋಲ್ಸೇಲ್ ರೇಟ್ ಹಾಕ್ಕೊಡ್ತಾರೆ, ಬಂದು ತಗೊಳ್ಳಿ.
opposite Balaji temple. Rate wholesale ಹಾಕ್ಕೊಡ್ತೀನಿ.
ನಾವು ತೊಗೊಂಡ್ವಿ, ಚೆನ್ನಾಗಿತ್ತು.
ಏನೇ ಐಟಮ್ ಬೇಕಾದ್ರೆ ಹೋಲ್ಸೇಲ್ ಬೇಕಾದ್ರೆ ರೇಟ್ ಹಾಕೋಣ.
ಇದೆಲ್ಲ
ನೂರಿಪ್ಪತ್ತು,
ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್. ಇದೆಷ್ಟು ಹೇಳಿ? ಚೆನ್ನಾಗಿ Nine hundred rupees.
nine hundred rupees.
ಚೆನ್ನಾಗಿದೆ, ಬನ್ನಿ.
ದೀಪ
ಹಾಂ, ದೀಪ ಎಷ್ಟು ಹೇಳಿ ಇದು?
ಇದು ಬರುತ್ತೆ two thousand.
Two thousand rupees. ಬನ್ನಿ, ಚೆನ್ನಾಗಿದೆ. ಆ ಚಿಕ್ಕ ಚಿಕ್ಕ ದೀಪ ಕೊಡಿ, ಅದು ಅದು ನೋಡಿ.
ನೂರೈವತ್ತು, ಇನ್ನೂರು.
ಇದು ನೋಡಿ ನೂರೈವತ್ತು ರೂಪಾಯಿ. ನೋಡಿ, ಇದು ಇನ್ನೂರು ರೂಪಾಯಿ. ಐಟಮ್ಸ್ ಎಲ್ಲ ಚೆನ್ನಾಗಿದೆ, ಬಂದು ತಗೊಳ್ಳಿ. ಓಕೆ. ಹಾಂ ನೋಡಿ ಚೆನ್ನಾಗಿದೆ, ಹಣ್ಣುಗಳಿಡೋದಕ್ಕೂ ಚೆನ್ನಾಗಿದೆ. ಅದೆಷ್ಟು ಹೇಳಿ ಅದು?
ಯಾವುದು?
ಇದು ಇದು ಸಾವಿರದ ಐನೂರು ರೂಪಾಯಿ.
ಸಾವಿರದ ಐನೂರು.
ಓಕೆ.